ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಸಮುದ್ರಿಕ ಶಾಸ್ತ್ರದ ಪ್ರಕಾರ ಮನುಷ್ಯನ ಮೈಮೇಲೆ ಮೂಡುವ ಮಚ್ಚೆ, ಗುರುತುಗಳು ಹಾಗೂ ಉಗುರುಗಳಲ್ಲಿ ಮೂಡುವ ಬಿಳಿ ಚುಕ್ಕೆಗಳು ಬಹಳ ಮುಖ್ಯ ಪಾತ್ರ ವಹಿಸುತ್ತವೆ. ಈ ಮಚ್ಚೆಗಳ ಅರ್ಥ ಹಾಗೂ ನಮ್ಮ ಭವಿಷ್ಯವನ್ನು ಇದರ ಮೂಲಕ ಹೇಗೆ ತಿಳಿದುಕೊಳ್ಳಬಹುದು ಎನ್ನುವುದರ ಕುರಿತು ಆಸಕ್ತಿದಾಯಕ ಸಂಗತಿ ಈ ವಿಡಿಯೋಲ್ಲಿ ತಿಳ್ಕೋಬೋದು. ನಾವು ಚಿಕ್ಕವರಿದ್ದಾಗ ಉಗುರಿನಲ್ಲಿ ಬಿಳಿ ಚುಕ್ಕೆ ಮೂಡಿದರೆ ಹೊಸ ಬಟ್ಟೆ ಸಿಗುತ್ತದೆ ಎಂದು ನಂಬುತ್ತಿದ್ದರು. ಆದರೆ ಅದರ ನಿಜವಾದ ಅರ್ಥವೇನು? ಉಗುರುಗಳ ಮೇಲೆ ಮೂಡುವ ಬಿಳಿ ಚುಕ್ಕೆಗಳ ಆಕಾರದ ಮೇಲೆ ಅವರ ಒಳ್ಳೆಯದು ಕೆಡಕುಗಳನ್ನು ವರ್ಗೀಕರಿಸಲಾಗುತ್ತದೆ. ಉಗುರುಗಳ ಮೇಲೆ ಮೂಡುವ ಬಿಳಿ ಚುಕ್ಕೆಗಳು ಅನೀಮಿಯಾ ಅಥವಾ ರಕ್ತಹೀನತೆಯ ಲಕ್ಷಣ ಎಂದು ಹೇಳಲಾಗುತ್ತದೆ. ಆದರೂ ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಈ ರೀತಿ ಉಗುರುಗಳಲ್ಲಿ ಮೂಡುವ ಬಿಳಿ ಚುಕ್ಕೆಗಳು ಬರುವ ದಿನಗಳ ಮುನ್ಸೂಚನೆಯಾಗಿರುತ್ತದೆ. ಅನಿರೀಕ್ಷಿತ ಧನಪ್ರಾಪ್ತಿ, ಹಣ ಸಂಪಾದನೆ, ಭವಿಷ್ಯದ ದಿನಗಳನ್ನು ಈ ಚುಕ್ಕಿಗಳನ್ನು ನೋಡಿ ಹೇಳಬಹುದಾಗಿದೆ. ನಿಮ್ಮ ಉಗುರುಗಳಲ್ಲೂ ಬಿಳಿ ಚುಕ್ಕೆ ಇದೆಯಾ? ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಅವುಗಳ ಅರ್ಥ ಏನೆಂಬುದು ಇಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ, ಹೆಬ್ಬೆರಳಿನ ಉಗುರಿನ ಮೇಲೆ ಬಿಳಿ ಚುಕ್ಕೆ ಮೂಡುವುದರ ಹಿಂದೆ ಅನೇಕ ಅರ್ಥಗಳಿವೆ. ಸಾಮುದ್ರಿಕ ಶಾಸ್ತ್ರವು ಹಸ್ತರೇಖೆಗಳ ಮೂಲಕ ನಮ್ಮ ಭವಿಷ್ಯವನ್ನು ತಿಳಿಸುವ ಒಂದು ಮಹತ್ವಪೂರ್ಣ ಶಾಸ್ತ್ರವಾಗಿದೆ. ಅದರಲ್ಲಿ ಹೆಬ್ಬೆರಳಿನ ಉಗುರಿನ ಮೇಲೆ ಬಿಳಿ ಚುಕ್ಕೆಯು ಬೆಳವಣಿಗೆಯ ಮತ್ತು ಶೃಂಗಾರಿಕ ಜವಾಬ್ದಾರಿಯ ಲಕ್ಷಣವೆಂದು ಹೇಳಲಾಗುತ್ತದೆ. ಇದು ವ್ಯಕ್ತಿಯ ಜೀವನದಲ್ಲಿ ಹೊಸ ಆರಂಭಗಳು ಉದಯದ ಮತ್ತು ಯಶಸ್ವಿನ ಸಂಕೇತವಾಗುತ್ತದೆ. ಈ ಬಿಳಿ ಚುಕ್ಕೆ ಉಗುರಿನಲ್ಲಿ ಕಾಣಿಸಿಕೊಳ್ಳುವುದು ಒಂದು ಚಿಹ್ನೆಯಾಗಿ ಅದು ನಿಮ್ಮ ಉದ್ಯಮದಲ್ಲಿ ಸಮೃದ್ಧಿ ಮತ್ತು ಯಶಸ್ವಿಗೆ ಅಭಿವೃದ್ಧಿ ಕೊಡುವುದನ್ನು ಸೂಚಿಸುತ್ತದೆ. ನೀವು ಹೊಸ ಪ್ರಯತ್ನಗಳನ್ನು ಆರೈಸಿದರೆ ಮುಂದಿನ ಕೆಲವೇ ತಿಂಗಳಲ್ಲಿ ಲಾಭ ಮತ್ತು ಜಯ ನಿಮ್ಮ ಹತ್ತಿರ ಬರುತ್ತದೆ. ದುಡಿಯುವ ಶಕ್ತಿ ಮತ್ತು ಹೊಸ ಚಿಂತನೆಗಳಿಗೆ ಮುಂದುವರಿಸಲು ಶಕ್ತಿಯು ನೀಡುತ್ತದೆ. ಕುದುರೆ ವ್ಯಾಪಾರದಿಂದ ಅಥವಾ ಹಸ್ತಮೈತ್ರ ಸಂಬಂಧಗಳ ಮೂಲಕ ನಿಮ್ಮ ಅದೃಷ್ಟ ತೆರೆದಿಡಬಹುದು. ಸಹಕಾರ, ಧೈರ್ಯ ಮತ್ತು ಭರವಸೆ ನಿಮ್ಮ ಜೀವನದಲ್ಲಿ ಹೊಸ ಅವಕಾಶಗಳನ್ನು ತರಬಹುದು ಹಾಗೂ ನೀವು ಅನಿರೀಕ್ಷಿತವಾಗಿ ಧನಸಹಾಯವನ್ನು ಪಡೆಯಬಹುದು. ನಿಮ್ಮ ಸ್ನೇಹಿತ ಅಥವಾ ಸ್ನೇಹಿತೆ ಎಂದುಕೊಂಡವರ ಜೊತೆಗೆ ಅದು ಪ್ರೀತಿಯಾಗಿ ಬದಲಾಗಬಹುದು. ಯಾರೋ ನಿಮಗೆ ಸರ್ಪ್ರೈಸ್ ಆಗಿ ಉಡುಗೊರೆ ನೀಡಲು ಕಾದಿರಬಹುದು. ಈ ಗುರುತು ನಿಮ್ಮ ಅದೃಷ್ಟದ ದಿನಗಳ ಮುನ್ಸೂಚನೆಯಾಗಿದೆ. ಇಂತಹ ಗುರುತು ಇರುವುದು ಕೂಡ ನಿಮ್ಮ ಹಸ್ತರೇಖೆಯಲ್ಲಿ ಅದೃಷ್ಟ ತರುತ್ತದೆ. ಎರಡನೆಯದು, ತೋರು ಬೆರಳಿನ ಉಗುರಿನ ಮೇಲೆ ಮೂಡುವ ಬಿಳಿ ಚುಕ್ಕೆಯ ಅರ್ಥ. ತೋರು ಬೆರಳಿನ ಉಗುರಿನ ಮೇಲೆ ಬಿಳಿ ಚುಕ್ಕೆ ಇರುವುದು ಕೂಡ ಅದೃಷ್ಟದ ಸಂಕೇತವಾಗಿದೆ. ಇದು ಉದ್ಯಮ ಹಾಗೂ ಕೆಲಸದಲ್ಲಿ ಅಭಿವೃದ್ಧಿಯ ಮುನ್ಸೂಚನೆಯಾಗಿದೆ. ಒಂದು ಅರ್ಥದಲ್ಲಿ ನೀವು ಮುಟ್ಟಿದ್ದೆಲ್ಲವೂ ಚಿನ್ನವಾಗುತ್ತದೆ. ಉದ್ಯಮದಲ್ಲಿ ನೀವು ಪ್ರಗತಿ ಕಾಣುತ್ತೀರಿ. ಜೊತೆಗೆ ನಿಮ್ಮ ಕೆಲಸದಲ್ಲೂ ಪ್ರಮೋಷನ್ ಸಿಗುವ ಸಾಧ್ಯತೆ ಇರುತ್ತದೆ. ಆದರೆ ಗ್ರಹಗಳ ವಕ್ರದೃಷ್ಟಿಯಿಂದ ನೀವು ಹಣ ಕಳೆದುಕೊಳ್ಳುವ ಸಾಧ್ಯತೆಯೂ ಇದೆ. ಹಾಗಾಗಿ ನೀವು ಗ್ರಹಶಾಂತಿ ಮಾಡಿಸಬೇಕೆಂದು ಹೇಳಲಾಗುತ್ತದೆ. ಮೂರನೆಯದು, ಮಧ್ಯದ ಬೆರಳಿನ ಉಗುರಿನ ಮೇಲೆ ಬಿಳಿ ಚುಕ್ಕೆಯು ಇದ್ದರೆ ಸಾಮುದ್ರಿಕ ಶಾಸ್ತ್ರದಲ್ಲಿ ಶುಭವನ್ನು ಮತ್ತು ಧನಾತ್ಮಕ ಪ್ರಗತಿಯನ್ನು ಸೂಚಿಸುವ ಚಿಹ್ನೆಯಾಗಿದ್ದು ನಿಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸುತ್ತದೆ. ಈ ಚುಕ್ಕೆಯು ನಿಮ್ಮ ಪ್ರಯಾಣಗಳಲ್ಲಿ ಲಾಭದ ಸೂಚನೆಯನ್ನು ನೀಡುತ್ತದೆ. ನೀವು ಎಲ್ಲಾದರೂ ಪ್ರಯಾಣಿಸಿದರೂ ಆ ಪ್ರದೇಶಗಳಲ್ಲಿ ನಿಮ್ಮ ಧನ ಸಂಗ್ರಹಣೆ ಹೆಚ್ಚಾಗುತ್ತದೆ. ಖಾಸಗಿ ಅಥವಾ ಉದ್ಯಮ ಸಂಬಂಧಿತ ಪ್ರಯಾಣಗಳಲ್ಲಿ ನೀವು ಹೆಚ್ಚಿನ ಲಾಭಗಳನ್ನು ಪಡೆಯಬಹುದು. ನಿಮ್ಮ ಕಂಪನಿ ಹೊಸ ಸ್ಥಳಗಳಲ್ಲಿ ವಿಸ್ತಾರವಾದರೆ ಅಲ್ಲಿ ಧನಾತ್ಮಕ ಪರಿಣಾಮಗಳು ಕಾಣಿಸಿಕೊಳ್ಳುತ್ತವೆ. ಈ ಬಿಳಿ ಚುಕ್ಕೆಯು ನಿಮ್ಮ ಧನಲಾಭವನ್ನು, ಪ್ರಗತಿಯನ್ನು ಮತ್ತು ಉದ್ಯಮದಲ್ಲಿ ಉತ್ತಮ ಫಲಿತಾಂಶಗಳನ್ನು ಸೂಚಿಸುತ್ತದೆ. ಜೊತೆಗೆ ನಿಮ್ಮ ಕೆಲಸದಲ್ಲಿ ಪ್ರಮೋಷನ್ ಅಥವಾ ಸ್ಯಾಲ್ರಿ ಇನ್ಕ್ರೀಸ್ ಆಗೋದು ಮತ್ತು ಒಳ್ಳೆಯ ಅವಕಾಶಗಳು ನಿಮ್ಮ ಪ್ರಗತಿಗೆ ಹಾದಿಯೂ ಆಗಿರುತ್ತದೆ. ಆದರೆ ಈ ಚುಕ್ಕಿಯು ಕೆಲವು ಎಚ್ಚರಿಕೆಗಳನ್ನು ನೀಡುತ್ತದೆ. ನಿಮ್ಮ ಶತ್ರುಗಳಿಂದ ಸೃಷ್ಟಿಯಾಗುವ ಸಮಸ್ಯೆಗಳ ಬಗ್ಗೆ ಗಮನ ಇರಬೇಕು. ಮಧ್ಯದ ಬೆರಳಿನ ಉಗುರಿನ ಮೇಲೆ ಬಿಳಿ ಚುಕ್ಕೆಯು ಕೆಲವೊಮ್ಮೆ ನಿಮ್ಮ ವಿರೋಧಿಗಳಿಂದ ಆಗುವ ಅನವಶ್ಯಕ ವಿಘ್ನಗಳ ಸಂದೇಶವು ನೀಡುತ್ತದೆ.
ಹೀಗಾಗಿ ನೀವು ಸ್ವಲ್ಪ ಹೆಚ್ಚು ಎಚ್ಚರಿಕೆಯಿಂದ ನಡೆದು ನಿಮ್ಮ ಕಾರ್ಯಗಳಲ್ಲಿ ಹೆಚ್ಚು ಗಮನಹರಿಸುವುದು ನಿಮಗೆ ಅನಾಹುತದಿಂದ ತಪ್ಪಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಸಾಮಾನ್ಯವಾಗಿ ನೀವು ಈ ಚುಕ್ಕಿಯನ್ನು ಹೊಂದಿದ್ದರೆ ನಿಮ್ಮ ಭವಿಷ್ಯವು ಬೆಳಗುತ್ತೆ ಮತ್ತು ನೀವು ಪ್ರಯಾಣಗಳಲ್ಲಿ, ಉದ್ಯಮದಲ್ಲಿ ಯಶಸ್ಸನ್ನು ಕಂಡುಹಿಡಿದು ಯಾವುದೇ ಅಪಾಯದಿಂದ ದೂರವಿರಲು ಸಹಾಯ ಮಾಡುತ್ತದೆ. ನಾಲ್ಕನೆಯದು, ಕಿರುಬೆರಳಿನ ಉಗುರಿನ ಮೇಲೆ ಮೂಡುವ ಬಿಳಿ ಚುಕ್ಕೆಯು ಸಾಮುದ್ರಿಕ ಶಾಸ್ತ್ರದಲ್ಲಿ ಉಜ್ವಲ ಭವಿಷ್ಯವನ್ನು ಸೂಚಿಸುವ ಪ್ರಮುಖ ಚಿಹ್ನೆಯಾಗಿದ್ದು, ಇದನ್ನು ಬಹುಮಾನಗಳನ್ನು ಮತ್ತು ಯಶಸ್ಸನ್ನು ತರುವ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇಂತಹ ಗುರುತನ್ನು ಹೊಂದಿರುವ ವ್ಯಕ್ತಿಗಳು ತಮ್ಮ ಉದ್ಯಮಗಳಲ್ಲಿ ಬಹುಮಾನಗಳನ್ನು ಪಡೆಯುತ್ತಾರೆ ಮತ್ತು ಯಾವ ಉದ್ಯಮದಲ್ಲಿ ಕೈ ಹಾಕಿದರೂ ಅದರಲ್ಲಿ ಸಾಧನೆ ಪಡೆಯುತ್ತಾರೆ. ಈ ಚುಕ್ಕೆಯು ವಿಶೇಷವಾಗಿ ವಿಜ್ಞಾನ ಕ್ಷೇತ್ರದಲ್ಲಿ ತಮ್ಮ ಹವ್ಯಾಸವನ್ನು ಮತ್ತು ಪರಿಶ್ರಮವನ್ನು ಪಡುವವರಿಗೆ ಮಹತ್ವಪೂರ್ಣ ಸೂಚನೆ ನೀಡುತ್ತದೆ. ಹಾಗೆಯೇ ನಿಮ್ಮ ಉಗುರಿನ ಮೇಲೆ ಇರುವ ಈ ಬಿಳಿ ಚುಕ್ಕೆಯು ಮುಂದಿನ ತಿಂಗಳುಗಳಲ್ಲಿ ಪ್ರಯಾಣ ಮಾಡುವ ಅವಕಾಶಗಳನ್ನು ತರುತ್ತದೆ. ಈ ಪ್ರಯಾಣಗಳು ನಿಮ್ಮ ಕೆಲಸದಲ್ಲಿ ಹೊಸ ಅವಕಾಶಗಳನ್ನು ಮತ್ತು ಧನಲಾಭವನ್ನು ತರಲು ಸಹಾಯ ಮಾಡುತ್ತವೆ. ಐದನೆಯದು, ಉಂಗುರದ ಬೆರಳಿನ ಉಗುರಿನಲ್ಲಿ ಬಿಳಿ ಚುಕ್ಕೆಗಳು ಮೂಡುವುದು ಕೂಡ ಅದೃಷ್ಟದ ಸಂಕೇತ. ಇಂತಹ ಗುರುತುಗಳು ಸಮಾಜದಲ್ಲಿ ನೀವು ಒಳ್ಳೆಯ ಹೆಸರನ್ನು ಸಂಪಾದಿಸುತ್ತೀರಾ. ಸರ್ಕಾರವು ನಿಮ್ಮನ್ನು ಗುರುತಿಸಿ ಗೌರವಿಸುತ್ತದೆ. ನಿಮ್ಮ ಖ್ಯಾತಿ ಹಾಗೂ ಘನತೆಯು ಹೆಚ್ಚಾಗುತ್ತದೆ. ನೀವು ಆರ್ಥಿಕ ಸಮಸ್ಯೆಗಳಲ್ಲಿ ಸಿಲುಕಿದ್ದರೆ ಅಥವಾ ಹಣದ ಕೊರತೆ ಎದುರಿಸುತ್ತಿದ್ದರೆ ಖಂಡಿತವಾಗಿಯೂ ನಿಮ್ಮ ಸಮಸ್ಯೆ ನಿಮ್ಮಿಂದ ದೂರವಾಗುತ್ತದೆ. ಕೈಬೆರಳಿನ ಉಗುರುಗಳಲ್ಲಿ ಬಿಳಿ, ಕಪ್ಪು, ಹಳದಿ ಮತ್ತು ತಿಳಿ ಕೆಂಪು ಬಣ್ಣದ ಚುಕ್ಕಿಗಳು ಮೂಡುವುದಕ್ಕೆ ಪ್ರತ್ಯೇಕ ಅರ್ಥಗಳಿರುತ್ತವೆ. ಕಪ್ಪು ಚುಕ್ಕಿಗಳು ಸಾಮುದ್ರಿಕ ಶಾಸ್ತ್ರದಲ್ಲಿ ಕಪ್ಪು ಚುಕ್ಕೆಗಳು ದುರದೃಷ್ಟವನ್ನು ಮತ್ತು ಕೆಟ್ಟ ದಿನಗಳನ್ನು ಸೂಚಿಸುವ ಸಂಕೇತವಾಗಿದೆ. ಬಿಳಿ ಚುಕ್ಕೆಯ ಬದಲಾಗಿ ಕಪ್ಪು ಚುಕ್ಕಿಗಳು ಮೂಡಿದರೆ ಇದು ಬರುವ ದಿನಗಳಲ್ಲಿ ಅನಿಷ್ಟಗಳ ಸಾಧ್ಯತೆಯನ್ನು ಸೂಚಿಸುತ್ತದೆ. ಪಂಡಿತರು ಈ ಚುಕ್ಕಿಗಳನ್ನು ಅಪಾಯ, ಕಷ್ಟಗಳು ಅಥವಾ ಅನಾಹುತದ ಸಂಕೇತಗಳಾಗಿ ಪರಿಗಣಿಸುತ್ತಾರೆ.
ಈ ರೀತಿಯ ಗುರುತು ಹೊಂದಿರುವವರನ್ನು ಎಚ್ಚರಿಕೆಯಿಂದ ನಿರ್ವಹಿಸಬೇಕಾಗುತ್ತದೆ, ಏಕೆಂದರೆ ಇವು ಜಾಗ್ರತೆಯನ್ನು ಸೂಚಿಸುತ್ತದೆ. ಹಳದಿ ಚುಕ್ಕೆಗಳು ಸಾಮಾನ್ಯವಾಗಿ ಅನಾರೋಗ್ಯದ ಸಂಕೇತವಾಗಿವೆ. ನೀವು ಬಿಳಿ ಅಥವಾ ಕಪ್ಪು ಬದಲಾಗಿ ಹಳದಿ ಚುಕ್ಕೆಗಳನ್ನು ಕಂಡಲ್ಲಿ ಇದು ನಿಮ್ಮ ಆರೋಗ್ಯದಲ್ಲಿ ಕೊಂಚ ಸಮಸ್ಯೆಗಳನ್ನು ಕಾಣಿಸಿಕೊಳ್ಳುವ ಸಾಧ್ಯತೆಯನ್ನು ಸೂಚಿಸುತ್ತದೆ. ಸದ್ಯದಲ್ಲೇ ಯಾವುದೋ ಕಾಯಿಲೆಯಿಂದ ಬಾಳುವ ಅಥವಾ ಅನಾರೋಗ್ಯ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆ ಇದೆ. ಇಂತಹ ಸಂದರ್ಭಗಳಲ್ಲಿ ಆರೋಗ್ಯದ ಬಗ್ಗೆ ಗಮನವನ್ನಿಡಿ. ರೆಗ್ಯುಲರ್ ಆಗಿ ವೈದ್ಯರನ್ನು ಭೇಟಿಯಾಗುವುದು ಉತ್ತಮ. ಉಗುರುಗಳ ಮೇಲೆ ತಿಳಿ ಕೆಂಪು ಬಣ್ಣದ ಚುಕ್ಕಿಗಳು ಇದ್ದರೆ ಒಳ್ಳೆಯ ಸಂಕೇತವಾಗಿದೆ. ಇದು ನಿಮ್ಮ ಭವಿಷ್ಯದಲ್ಲಿ ಯಶಸ್ಸು, ಆರೋಗ್ಯ ಮತ್ತು ಧೈರ್ಯವನ್ನು ಸೂಚಿಸುತ್ತದೆ. ನಾವು ಸದಾ ಆರೋಗ್ಯವಾಗಿದ್ದೇವೆ ಮತ್ತು ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಿದ್ದೇವೆ ಎಂಬುದರ ಸಂಕೇತವಾಗಿದೆ. ಇವು ಪುಣ್ಯ ಕಾರ್ಯಗಳಿಗೆ ಕೈಹಾಕಲು, ದೇವರ ದರ್ಶನ ಪಡೆಯಲು ಪ್ರಯಾಣ ಮಾಡುವ ಮುನ್ಸೂಚನೆಯಾಗಿವೆ. ಹೀಗೆ ಈ ಚುಕ್ಕಿಗಳು ನಿಮ್ಮ ಭವಿಷ್ಯದಲ್ಲಿ ಸಂಭವಿಸಬಹುದಾದ ಕೆಲವು ಕೆಡುಕುಗಳನ್ನು ಸೂಚಿಸುತ್ತವೆ ಮತ್ತು ನಿಮ್ಮ ಸಮಯ ಮತ್ತು ಕಾಲವನ್ನು ಎಚ್ಚರಿಕೆಯಿಂದ ಪ್ರಚೋದಿಸುವ ಸಂಕೇತವನ್ನು ಹಂಚುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ಪೌರಾಣಿಕ ಕಥೆಗಳು ಮತ್ತು ಮಹಾಭಾರತದ ವಿಡಿಯೋಸ್ಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.